ಟೆಕ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯನ್ನ ತಿಳ್ಕೊಂಡ ಬನ್ನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದು ಟೆಕ್ ಕನ್ನಡ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬರ್ ಆಗಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Let's watch the video.
ವೀಕ್ಷಕರೇ, ಸೊ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಏನಂದರೆ, ಸೊ ಈ ಒಂದು ಶೇರ್ ಮಾರ್ಕೆಟ್ ಏನಂತಾರೆ, ಸೊ ಶೇರ್ ಮಾರ್ಕೆಟ್ ಬಗ್ಗೆ ಒಂದಿಷ್ಟು ವಿಚಾರನ ಜೊತೆಗೆ ಒಂದು ಶೇರ್ ಮಾರ್ಕೆಟಲ್ಲಿ ನೀವು ಟ್ರೇಡಿಂಗ್ ಮಾಡಬೇಕಾದ್ರೆ ಯಾವ ಥರ ಒಂದು ಡಿಮ್ಯಾಟ್ ಅಕೌಂಟ್ ಅಂದರೆ ಝಿರೋಧಾ ಡಿಮ್ಯಾಟ್ ಅಕೌಂಟ್ನ ನಾವು ಓಪನ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ನೋಡ್ಬೋದು, ಒಂದು ಶೇರ್ ಮಾರ್ಕೆಟ್ ಅಂದರೆ ಏನಂದರೆ, ಸೊ ಯಾವುದೋ ಒಂದು ಕಂಪ್ನಿನ ನೀವು ಸ್ಟಾರ್ಟ್ ಮಾಡ್ಬೇಕು ಅನ್ಕೊತೀರಾ. ಸೊ ನಿಮ್ಮ ಹತ್ರ ಒಂದಿಷ್ಟು ದುಡ್ಡಿರುತ್ತೆ. ಸೊ ಇನಿಷಿಯಲಿ ಕಂಪ್ನಿ ಮಾಡೋದಕ್ಕಾಗೋದಿಲ್ಲ. ಸೊ ನಿಮ್ಮದೇ ಅಂತ ಒಂದು ಓನ್ ಇನ್ವೆಸ್ಟ್ಮೆಂಟಿಂದ ನೀವು ಆ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಒಂದು ಒಂದು ಶಾಪ್ ತೆಗಿತಾರೆ ಅಂದ್ಕೊಳ್ಳಿ. ಯಾವುದೋ ಒಂದು ಶಾಪ್ ಆಗಿರ್ಬೋದು, ಓಕೆ, ಒಂದು ಜನರಲ್ ಸ್ಟೋರ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸಣ್ಣ ಒಂದು ಇಂಡಸ್ಟ್ರಿ ಆಗಿರ್ಬೋದು, ಏನೋ ಒಂದು ಸ್ಟಾರ್ಟ್ ಮಾಡ್ತೀರಾ ನೀವು. ಸ್ವಲ್ಪ ಬಿಸ್ನೆಸ್ ಚೆನ್ನಾಗಿ ಬಂದಾಗೆಲ್ಲ ಏನು ಮಾಡ್ತೀರಾ ನೀವು, ಬೇರೆಯವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊತೀರಾ. ಸೊ ನಿಮ್ಮ ಸ್ನೇಹಿತರು ಅಥವಾ ಇನ್ನೊಬ್ಬರು ಪಾರ್ಟ್ನರ್ಶಿಪ್ ಜೊತೆಗೆ ಇನ್ವೆಸ್ಟ್ ಮಾಡ್ಕೊಂಡು ಇದು ಮಾಡ್ತಾರೆ. ಸೊ ಅದು ಪಾರ್ಟ್ನರ್ಶಿಪ್ ಫರ್ಮ್ ಅಂತಾರೆ. ಸೊ ಇನಿಷಿಯಲ್ ಮಾಡುವಂತಕ್ಕಂಥದ್ದು ಪ್ರೊಪ್ರೈಟರ್ಶಿಪ್ ಫರ್ಮ್, ಅಂದರೆ ಒಬ್ಬರೇ ವ್ಯಕ್ತಿ ಅಥವಾ ಒಂದು ಫ್ಯಾಮಿಲಿಯಿಂದ ಓನರ್ಶಿಪ್ ಆಗುವಂಥದ್ದು. ಹಾಗೆ ಮಾಡ್ತಾ ಮಾಡ್ತಾ ನಾವು ಇನ್ವೆಸ್ಟ್ಮೆಂಟ್ ಚೆನ್ನಾಗಿ ಹೋದ್ಮೇಲೆ ಮುಂದೆ ನೀವು ಇಷ್ಟು ಟರ್ನ್ ಓವರ್ ಅಂತ ರೀಚ್ ಆದಮೇಲೆ ಒಂದಿಷ್ಟು ಎಂಪ್ಲಾಯೀಸನ್ನು ಇಟ್ಕೊಂಡೆಲ್ಲ ಮಾಡ್ಬೇಕಂತ ಏನಾಗುತ್ತೆ, ನೆಕ್ಸ್ಟ್ ನೀವೇನು ಮಾಡ್ತೀರ, ಕಂಪ್ನಿನ ಪ್ರೈವೇಟ್ ಲಿಮಿಟೆಡ್ ಅಂತ ರಿಜಿಸ್ಟ್ರೇಷನ್ ಮಾಡ್ಕೋತೀರ ಅಂದ್ಕೊಳ್ಳಿ. ಸೊ ಅಂದರೆ ನಿಮ್ಮ ಕಂಪ್ನಿ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಸ್ಟಿಲ್ it is ಏನಂದರೆ ಇವಾಗ ಪ್ರೈವೇಟ್ ಲಿಮಿಟೆಡ್ ಅಂದರೆ ಸೊ ನೀವು ಇನ್ನೂ ಪ್ರೈವೇಟಾಗಿ ಇರುತ್ತೆ. ಅಲ್ಲಿ ಏನಾಗುತ್ತೆ, ಒಂದಿಷ್ಟು ಬೋರ್ಡ್ ಮೆಂಬರ್ಸು ಅಥವಾ ಒಂದಿಷ್ಟು ವ್ಯಕ್ತಿಗಳಿರ್ತಾರೆ, ಅವರು ಕಂಪ್ನಿದು ಓನರ್ಶಿಪ್ ಇರ್ತಾರೆ. ಅಲ್ಟಿಮೇಟ್ಲಿ ಓನರು ಆ ಒಂದಿಷ್ಟು ಜನಗಳು ಆ ಓನರ್ ಅಂತ ಆಗಿರ್ತಾರೆ. ಸೊ ಬೇರೆ ಪಬ್ಲಿಕ್ ಯಾರು ಓನರ್ ಇರೋದಿಲ್ಲ. ಬಟ್ ಒಂದು ಸಲ ನಿಮ್ಮ ಕಂಪ್ನಿ ಒಂದಿಷ್ಟು ಆಮೇಲೆ ಸೇಮ್ ಟೈಮ್ ಬೇರೆಯವ್ರ ಕಡೆಯಿಂದ ನೀವು ಇನ್ವೆಸ್ಟ್ಮೆಂಟ್ನ ದುಡ್ಡನ್ನು ನೀವು ಡೈರೆಕ್ಟಾಗಿ ಅವ್ರ ಹತ್ರ ನೀವು ಅವ್ರನ್ನ ಏನು ದುಡ್ಡನ್ನು ಅವ್ರ ಕಡೆಯಿಂದ ಕಲೆಕ್ಟ್ ಮಾಡೋದಕ್ಕಾಗೋಲ್ಲ ಇನ್ವೆಸ್ಟ್ಮೆಂಟ್ ಅಂತ. ಬಟ್ ಸ್ವಲ್ಪ ನೀವು ಗ್ರೋತ್ ಆದಾಗೆ ನೀವೇನಾದರೂ ಒಂದಿಷ್ಟು ಟರ್ನ್ ಓವರನ್ನು ರೀಚ್ ಮಾಡಿದ ಮೇಲೆ ಮುಂದೆ ಸಿ ಬಿ ಅಂತ ಒಂದು ಏನು ಬೋರ್ಡ್ ಇದೆ, ಸೊ ಮತ್ತು ಅದ್ರ ಜೊತೆಗೆ ಇನ್ನೊಂದಿಷ್ಟು ಏನು ಫಾರ್ಮಾಲಿಟೀಸ್ ಎಲ್ಲ ಮುಗಿದ್ಮೇಲೆ ಏನಾಗುತ್ತೆ, ನಿಮ್ಮ ಕಂಪ್ನಿನ ಏನು ಮಾಡ್ಬೋದು, ಪಬ್ಲಿಕ್ ಕಂಪ್ನಿಯಾಗಿ, ಸೊ ಪಬ್ಲಿಕ್ ಲಿಮಿಟೆಡ್ ಕಂಪ್ನಿಯಾಗಿ ಕನ್ವರ್ಟ್ ಮಾಡೋದಕ್ಕೆ, ಲಿಸ್ಟ್ ಮಾಡೋದಕ್ಕೆ ಶೇರ್ ಮಾರ್ಕೆಟ್ಲಿ ಅವಕಾಶ ಸಿಗುತ್ತೆ. ಏನಪ್ಪ ಹೀಗಂತಂದರೆ, ಕಂಪ್ಲೀಟಾಗಿ ನಿಮ್ಮದು ಓನರ್ಶಿಪ್ ಹಂಡ್ರೆಡ್ ಪರ್ಸೆಂಟ್ ಓನರ್ಶಿಪ್ ನಿಮ್ಮದೇ ಇದೆ ಅಂದ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ, ಪ್ರೊಪ್ರೈಟರ್ಶಿಪ್ ಇರುತ್ತೆ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಫಿಫ್ಟಿ ಫಿಫ್ಟಿ ಇರುತ್ತೆ ಅಂದ್ಕೊಳ್ಳಿ, ಅಥವಾ ಪ್ರೈವೇಟ್ ಲಿಮಿಟೆಡಲ್ಲಿ ಸ್ವಲ್ಪ ನಿಮ್ಗೆ ಆಲ್ಮೋಸ್ಟ್ ಕಂಟ್ರೋಲ್ ಇರುತ್ತೆ. ಬಟ್ ಯಾರೂ ಪಬ್ಲಿಕ್ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಸೊ ಜೊತೆ ನಾವು ನೀವು ಇನ್ವೆಸ್ಟ್ ಮಾಡೋದಕ್ಕಾಗೋದಿಲ್ಲ ಯಾವುದೋ ಒಂದು ಕಂಪ್ನಿಲಿ. ಅದೇ ಒಂದು ಕಂಪ್ನಿ ಪ್ರೈವೇಟ್ ಲಿಮಿಟೆಡಿಂದ ಪಬ್ಲಿಕ್ ಲಿಮಿಟೆಡ್ ಅಂತ ಆಗಿಬಿಟ್ರೆ ಅವಾಗೇನಾಗುತ್ತೆ ಅಂದರೆ ನೇರವಾಗಿ ಅವ್ರು ಏನು ಮಾಡ್ಬೋದು, ನಾವು ಕೂಡ ಇನ್ವೆಸ್ಟ್ ಮಾಡ್ಬೋದು. ಸೊ ಒಂದು ನೂರು ರೂಪಾಯಿ ಒಂದು ನೂರು ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಇದೆ ಅಂದ್ಕೊಳ್ಳಿ, ನೂರು ಶೇರ್ ಸಮ ಅಂದ್ಕೊಳ್ಳಿ, ಒಂದು ರೂಪಾಯಿಗೆ ಒಂದು ಶೇರ್ ಅಂದ್ಕೊಂಡ್ರೆ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಅಂದರೆ ಐವತ್ತೆರಡು ಪರ್ಸೆಂಟೇಜು ಒಂದು ಕಂಪ್ನಿಗೆ ಇಟ್ಕೊಂಡ್ಬಿಟ್ಟು ಇನ್ನು ಫಾರ್ಟಿ ಏಯ್ಟ್ ಪರ್ಸೆಂಟೇಜ್ ಓಕೆ ನಮ್ಮ ಈ ಲೆಕ್ಕದಲ್ಲಿ ತೊಗೊಳ್ತಾರೆ. ನಲವತ್ತೆಂಟು ಶೇರ್ಗಳನ್ನ ಅವ್ರು ಏನು ಮಾಡ್ಬೋದು, ಪಬ್ಲಿಕ್ಕಿಗೆ ಹಂಚ್ಬೋದು. ಸೊ ಅವಾಗ ಏನಾಗುತ್ತೆ, ಪಬ್ಲಿಕ್ಕಿಗೆ ಅಂದರೆ ನಾವು ಅಷ್ಟೇ ಅಂತ ಬರಲ್ಲ, ಬೇರೆ ಬೇರೆ ಕಂಪ್ನಿಗಳು, ಸೊ ಮ್ಯೂಚುವಲ್ ಫಂಡ್ ಕಂಪ್ನಿಗಳು, ಬೇರೆ ಬೇರೆ ಕಂಪ್ನಿಗಳು ಏನಾಗುತ್ತೆ ಅವರು ಕೂಡ ಇನ್ವೆಸ್ಟ್ ಮಾಡ್ಬೋದು. ಅವರು ಜೊತೆ ನಾವು ನೀವು ಇಂಡಿವಿಜುವಲ್ಸ್ ಏನಿದೆ ನಾವು ಕೂಡ ಒಂದು ಎರಡು ಶೇರ್ ತೊಗೊಂಡು ಆ ಕಂಪ್ನಿದಲ್ಲಿ ನಮ್ಮದು ಕೂಡ ಒಂದು ಓನರ್ಶಿಪ್ನ ತೋರಿಸ್ಕೋಬೋದು. ಸೊ ಒಂದು ಶೇರ್ ಅಂದರೆ ನಥಿಂಗ್ ಬಟ್ ಒಂದು ಕಂಪ್ನಿಯ ಒಂದು ಓನರ್ಶಿಪ್ನ ಒಂದು ಭಾಗ ಅಂತ ಹೇಳ್ಬೋದು. ನಾವು ಆ ಕಂಪ್ನಿಯ ಶೇರ್ ತೊಗೊಳ್ಳೋದ್ರಿಂದ ಸೊ ನಾವು ಕೂಡ ಶೇರ್ದಾರ ಆಗ್ತೀವಿ. ನಥಿಂಗ್ ಬಟ್ ಸಾವಿರಾರು ಜನ ಅಥವಾ ಲಕ್ಷಾಂತರ ಜನ ಓನರ್ಸ್ಗಳಲ್ಲಿ ನಾವು ಕೂಡ ಒಬ್ಬ ಓನರ್ ಆಗ್ತೀವಿ. ಸೊ ಉದಾಹರಣೆ ನೋಡೋದಾದ ಸ್ನೇಹಿತರೆ, ಇಲ್ಲಿ ಇನ್ಫೋಸಿಸ್ ಕಂಪ್ನಿ ಏನಿದೆಯಲ್ಲ, ಇದರಲ್ಲಿ ಒಂದು ಶೇರ್ ಈ ಥರ ಒಂದು ಪ್ರೈಸ್ ಇದೆ. ಸೊ ಇದನ್ನು ನೀವು ಶೇರ್ನ ನಾವು ಏನು ಮಾಡ್ಬೋದು, ಒಂದು ಸಲ ನೀವು ಖರೀದಿ ಮಾಡಿದ ಮೇಲೆ ಮತ್ತೆ ನಿಮಗೆ ಎನಿ ಟೈಮ್ ಬೇಕಂದರೆ ನೀವು ಸೇಲ್ ಮಾಡ್ಬೋದು. ಜೊತೆಗೆ ಬೇರೆ ಕೂಡ ಅದನ್ನು ಬೈ ಮಾಡ್ತಾರೆ. ಸೊ ಈ ಥರ ಒಂದಿಷ್ಟು ಶೇರ್ ಮಾರ್ಕೆಟ್ ಬಗ್ಗೆ ಸ್ನೇಹಿತರೆ ನಿಮ್ಮ ಆಸಕ್ತಿಯ ನಂತರ ನಾವು ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಒಂದು ಸಣ್ಣ ಒಂದು ಮಾಹಿತಿ ಈ ಒಂದು ಶೇರ್ ಮಾರ್ಕೆಟ್ ಬಗ್ಗೆ. ಇನ್ನು ಶೇರ್ ಮಾರ್ಕೆಟಲ್ಲಿ ನೀವು ಈ ಥರ ಒಂದು ನಾನು ಕೂಡ ಶೇರ್ಸ್ ತೊಗೋಬೇಕು, ಬೈ ಮಾಡಬೇಕು, ಸೇಲ್ ಮಾಡಬೇಕು ಅಂತ ನಿಮಗಿದ್ದರೆ ಯಾವ ಥರ ಅಂದರೆ ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದೆ ಬೇರೆ ಬೇರೆದು. ಲೈಕ್ ಪ್ರತಿಯೊಂದು ಬ್ಯಾಂಕ್ ಕೂಡ ಒಂದು ಸೆಕ್ಯೂರಿಟೀಸ್ ಅಂತ ಸಪ್ರೇಟಾಗಿ ಒಂದು ಇದನ್ನು ಆಫರ್ ಮಾಡ್ತಾರೆ. But Zerodha one of the ಒಂದು ಗುಡ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಯಾಕಂದರೆ ಸ್ನೇಹಿತರೆ, ಮೊದಲನೇದಾಗಿ ಅವರು ಚೆನ್ನಾಗಿ ಸ್ಟಾರ್ಟ್ ಮಾಡಿ ತುಂಬ ಏನೋ ಒಳ್ಳೆ ರೀತಿ ಗ್ರೋತ್ ಆಗಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಆಗಸ್ಟ್ ಹದಿನೈದು ಎರಡು ಸಾವಿರದ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಮೋರೆವರ್ ಇದನ್ನು ನಮ್ಮದು ಒಂದು ಕನ್ನಡದೇ, ಓಕೆ, ಕನ್ನಡದವರಂದ್ರೆ ನಮ್ಮದು ಕರ್ನಾಟಕದಲ್ಲಿ ಒಂದು ಏನೋ ಒಂದು ಹೆಡ್ ಆಫೀಸ್ ಇರ್ತಕ್ಕಂಥ ಒಂದು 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 ಸಂಸ್ಥೆ ಅಂತ ಹೇಳ್ಬೋದು. ಸೊ ಈ ಥರ ಓವರಾಲ್ ಇದನ್ನು ನಾವು ಕನ್ಸಿಡರ್ ಮಾಡೋಕೆ ಅಡ್ಡಿಲ್ಲ. Because ಅವರು ಒಂದು ಏನೋ ಇನ್ವೆಸ್ಟ್ಮೆಂಟು ಚಾರ್ಜಸ್ ಕೂಡ ತುಂಬ ಕಡಿಮೆನೇ ಇದೆ ಅಲ್ಲಿ ಕಂಪೇರ್ ಟು ಬೇರೆಗೆಲ್ಲ. ಸೊ ನೋಡ್ಬೋದು ಇಲ್ಲಿ ಪ್ರೈಸಿಂಗ್ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಏನಾಗುತ್ತೆ ಇಲ್ಲಿ, ಏನಾದರೂ ನಾವು ಶೇರ್ನ ಬೈ ಮಾಡಿದಾಗ ಅವರು ಯಾವ ಥರ ನಮಗೆ ಚಾರ್ಜ್ ಮಾಡೋದೇ ಇಲ್ಲ. ಸೊ ಬೈ ಮಾಡಿ ನಾವು ನಮ್ಮ ಖಾತೆಗೆ ಅದು ಶೇರ್ಸ್ ಆ್ಯಡ್ ಆದರೆ ಓಕೆ ಡೆಲಿವರಿ ಅಂತ ಹೇಳ್ತಾರೆ, ಅದಕ್ಕೆ ಚಾರ್ಜ್ ಇರೋದಕ್ಕೆ ಝೀರೋ, ಓಕೆ ಝೀರೋ ಅಂತ ಇದೆ. ಜೊತೆ ನೀವೇನಾದ್ರು ಆವತ್ತೇ ಶೇರ್ ತೊಗೊಂಡು ಅವತ್ತೇ ನೀವು ಬೈ ಮಾಡೋ ಥರ ಆದರೆ ನಿಮಗೆ ಅವ್ರು ಏನು ಮಾಡ್ತಾರೆ, ಫಿಫ್ಟಿ ಪರ್ಸೆಂಟ್ ಇದು ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಅಥವಾ point zero three percent whichever is lower. So ಅಂದರೆ ಮಿನಿಮಮ್ ನಿಮಗೆ ಯಾವ್ದು ಕಡಿಮೆ ಚಾರ್ಜ್ ಮಾಡ್ತಾರೆ. ಸೊ ನಿಮಗೆ ಇಪ್ಪತ್ತು ರೂಪಾಯಿ ಅಥವಾ point zero three whichever is lower ಅದನ್ನು ಅವರು ಚಾರ್ಜ್ ಮಾಡ್ತಾರೆ. ಸೊ ಇದು ತುಂಬ ಒಳ್ಳೆಯ ಒಂದು ಪ್ರೈಸ್ ಅಂತ ಹೇಳ್ಬೋದು. ಜೊತೆಗೆ direct M F, so mutual fund invest ಮಾಡೋದು ಕೂಡ ಆ ಡೈರೆಕ್ಟ್ ಎಮ್ ಐ ಮಾಡಿದರೆ ಅದು ಕೂಡ ಏನು ಚಾರ್ಜ್ ಇಲ್ಲ, ಜೀರೋ ಅಂತ ಹೇಳ್ತಾರೆ. ಸೊ ಈ ಥರ ನೋಡಿದರೆ ಈ ಒಂದು ಚಾರ್ಜಸ್ ನೋಡಿದರೆ ನಿಮಗೆ ಮಾ ಒಂದು ಇದನ್ನು ಅಡ್ಡಿ ಇಲ್ಲ, ಅಪ್ಲೈ ಮಾಡೋಕ್ಕೆ ಅಡ್ಡಿ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಇದು ಝೀರೋದ ನೀವು ಅಕೌಂಟು ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಅನುಕೂಲವಾದ ಸಮಯದಲ್ಲಿ ಒಂದು ನಿಮ್ಮ ಒಂದು ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಮುಖಾಂತರನೇ ಅಪ್ಲೈ ಮಾಡಿಕೊಂಡು ಖಾತೆ ನೀವು ತೆಗೆದುಕೋಬೋದು. ಯಾವುದೇ ಕಾರಣಕ್ಕೂ ನೀವು ಯಾವುದೇ ಒಂದು ವ್ಯಕ್ತಿಗಾಗಲಿ ಒಂದು ಆಫೀಸಿಗಾಗಲಿ ಅಲ್ದಾಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಕಂಪ್ಲೀಟಾಗಿ ಒಂದು ಆನ್ಲೈನ್ ವ್ಯವಸ್ಥೆ ಇದೆ. ಜೊತೆಗೆ ಅವರು ಒಂದಿಷ್ಟು ಚಾರ್ಜ್ ಮಾಡ್ತಾರೆ ಅಮೌಂಟ್ನ. ಸೊ ಒಂದು ಟೂ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ, ಅದು ಅವಾಗವಾಗ ಕಟ್ ಆಗುತ್ತೆ ನಿಮಗೆ ಮೇಂಟೆನೆನ್ಸ್ ಫೀ ಅಂತ. ಬಟ್ ಅಫ್ಕೋರ್ಸ್ ಅದು ಅಷ್ಟು ನಾಮಿನಲ್ ಮೇಂಟೆನೆನ್ಸ್ ಫೀಸು ಬೇರೆ ಬೇರೆ ಸಂಸ್ಥೆಯರು ಕೂಡ ಅಷ್ಟು ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ಸೊ ನೀವು ಬೇರೆ ಜೊತೆ ಕಂಪೇರ್ ಮಾಡ್ಕೋಬೋದು, ಬೇರೆ ಅಕೌಂಟ್ ಕೂಡ ಓಪನ್ ಮಾಡಿಸ್ಬೋದು. ಇನ್ ಕೇಸ್ zerodha ನಿಮಗೆ ಇಷ್ಟ ಅನಿಸಿದರೆ ಖಂಡಿತವಾಗಿಯೂ ನೀವು ಇದನ್ನು ನೋಡ್ಬೋದು ಸ್ನೇಹಿತರೆ. ಸೊ ಯಾವ ಥರ ನೀವು ಅಪ್ಲೈ ಮಾಡ್ಬೇಕಂದ್ರೆ ಸ್ನೇಹಿತರೆ, ವಿಡಿಯೋದಲ್ಲಿ ಒಂದು ನಿಮಗೆ ಲಿಂಕ್ ಕೊಟ್ಟಿದ್ದೀವಿ ನಾವು. ಇಲ್ಲಿ ಲಿಂಕ್ ನೋಡ್ತಾ ಇದ್ರಲ್ಲಿ ಲಿಂಕು, ಈ ಲಿಂಕ್ ಮುಖಾಂತರ ನೀವು ಈ ವಿಡಿಯೋದ ಕಮೆಂಟಲ್ಲಿ ಕೂಡ ಇರುತ್ತೆ, ಜೊತೆಗೆ ಡಿಸ್ಕ್ರಿಪ್ಷನ್ ಇರುತ್ತೆ. ಈ ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ಪೇಜ್ ತೆರೆದುಕೊಳ್ಳುತ್ತೆ. ಸೊ ಇಲ್ಲಿ ನೋಡ್ಬೋದು, two plus million investors and traders ಅಂತ ಇದೆ. ಸೊ ಎರಡು ಮಿಲಿಯನ್ಗಿಂತ ಹೆಚ್ಚು, ಅಂದರೆ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಆಲ್ರೆಡಿ ಯೂಸ್ ಮಾಡಿದ್ರೆ ನೀವು ಕೂಡ ಹೋಗ್ಬೋದು. Open a trading and demat account online and start investing for free ಅಂತ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡ್ತೀರಾ, ನಿಮ್ಮ ನೇಮ್, ಫುಲ್ ನೇಮ್ ಅಂದರೆ ಒಂದು ಆಧಾರ್ ಕಾರ್ಡಲ್ಲಿ ಅಥವಾ ನಿಮ್ಮದು ಪ್ಯಾನ್ ಕಾರ್ಡಲ್ಲಿ ಯಾವ ಥರ ಇದೆ ಆ ಥರ ನೀವು ನೇಮ್ ಎಂಟರ್ ಮಾಡಬೇಕಾಗತ್ತೆ. ಜೊತೆ ನಿಮ್ಮ ಇಮೇಲ್ I D enter ಮಾಡ್ತೀರಾ. ಇದು ಕೋಡ್ ಹೇಗಿದೆ ಹೀಗೆ ಎಲ್ಲಿನೂ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನೀವು ಕಂಟಿನ್ಯೂ ಅಂತ ಎಂಟರ್ ಮಾಡಿದ್ರೆ ಸಾಕು, ನಿಮಗೆ ಒಂದು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಅಷ್ಟು ಮಾಡಿದರೆ ಸಾಕು ಸ್ನೇಹಿತರೆ. ನಿಮಗೆ ಆಮೇಲೆ ಒಬ್ಬರು ಎಕ್ಸಿಕ್ಯೂಟಿವ್ ಫೋನ್ ಮಾಡ್ತಾರೆ, ಜೊತೆ ನಿಮಗೆ ಇಮೇಲ್ ಬರುತ್ತೆ, ಅವರು ಲಿಂಕ್ ಕೊಟ್ಟಿರ್ತಾರೆ. ಅಲ್ಲಿ ಮುಖಾಂತರ ಏನು ಮಾಡ್ಬೋದು, ನೀವು ನೇರವಾಗಿ ನಿಮ್ಮ ಖಾತೆಯನ್ನು ನೀವು ಏನು ಫಿಲ್ ಮಾಡ್ಬೋದು. ಸೊ ಅದು ಮಾಡ್ಬೇಕಂದ್ರೆ ನಿಮಗೆ ನಿಮ್ಮ ಹತ್ರ ಪ್ಯಾನ್ ಕಾರ್ಡ್ ಇರಬೇಕು ಸ್ನೇಹಿತರೆ, ಜೊತೆಗೆ ಆಧಾರ್ ಕಾರ್ಡ್ ಇರಬೇಕು. ಸೊ ಇದೆರಡು ಇದು ಇರಬೇಕಾಗುತ್ತೆ. ಜೊತೆ ನಿಮಗೆ ಒಂದು ಬ್ಯಾಂಕ್ ಅಕೌಂಟ್, ಸೊ ನಿಮಗೆ ಹಣವನ್ನು ಈ zerodha ಅಕೌಂಟಿಗೆ ಆ್ಯಡ್ ಮಾಡೋದಕ್ಕೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಪ್ರಾಫಿಟ್ನ ನೀವು ವಾಪಸ್ ನಿಮ್ಮ ಅಕೌಂಟಿಗೆ ತೊಗೊಳ್ಳೋದಕ್ಕೆ ಖಂಡಿತವಾಗಿಯೂ ಅದು ಒಂದು ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ. ಸೊ ಬ್ಯಾಂಕ್ ಅಕೌಂಟ್ ಅಂತ ಗೊತ್ತಲ್ಲ, ಸೊ ಬ್ಯಾಂಕ್ ಅಕೌಂಟ್ ಅಂದರೆ ಪಾಸ್ಬುಕ್ ಮತ್ತು ರಿಲೇಟೆಡ್ ಐಟಮ್ಸ್ ಏನಿರುತ್ತೆ ಅದೆಲ್ಲ ಇದ್ದರೆ ಸಾಕು. So PAN card, Aadhaar card ಮತ್ತು ಒಂದು ಬ್ಯಾಂಕ್ ಅಕೌಂಟ್ ಮಾಹಿತಿ ಇದಿಷ್ಟಿದ್ದರೆ ನಿಮ್ಮ ಮನೇಲೇ ಕೂತ್ಕೊಂಡು ಸ್ನೇಹಿತರೆ ಖಂಡಿತವಾಗಿ ಈ ಅಕೌಂಟನ್ನು ಓಪನ್ ಮಾಡ್ಬೋದು. ಸೊ ಶೇರ್ ಮಾರ್ಕೆಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತು ಅಕೌಂಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಸ್ನೇಹಿತರೆ, ಅಪ್ಲೈ ಮಾಡ್ಬೇಕಂದ್ರೆ ನೀವು ನೇರವಾಗಿ ಲಿಂಕ್ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೀವು ಇಲ್ಲಿ ಈ ಪೇಜಲ್ಲಿ ಕೇಳಿರ್ತಕ್ಕಂಥ ಮಾಹಿತಿಯನ್ನು ಎಂಟರ್ ಮಾಡಿ ಕಂಟಿನ್ಯೂ ಅಂತ ಮಾಡಿದರೆ ಸಾಕು ಸ್ನೇಹಿತರೆ.
ಸೊ ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಮತ್ತೆ ಮುಂದೆ ಒಂದು ಉಪಯುಕ್ತ ಒಳ್ಳೆ ವಿಡಿಯೋದೊಂದಿಗೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ. Thank you, bye.